ಮೆಸೇಜ್ ಬಂತು, ಹೀಗೆ ಹೀಗೆ ಆಯಿತು, ಟೂರಿಸ್ಟ್ ದೋಣಿ ಹೀಗೆ ಹೀಗೆಲ್ಲ ಆಯ್ತು ಅಂತ. ಅದಕ್ಕೆ ಕೂಡಲೇ ನಾವು ಬಂದೆವು. ಬರುವಾಗ ನಾನು ಮತ್ತು ವಿಶ್ವನಾಥ್ ಶ್ರೇಯನ್ ಅಂತ ಇಬ್ಬರು ಬಂದದ್ದು. ನಾನು ನಾಗರಾಜ್ ಬಿ ಕುಂದರ್ ಅಂತ, ವಿಶ್ವನಾಥ್ ಶ್ರೇಯನ್. ಬರುವಾಗ ಇಲ್ಲಿ ಕಡೆಗೆ ಯಾರು ಹೇಗೆ ಏನಾಯ್ತು ಅಂತ ಗೊತ್ತಿಲ್ಲ. ಕಡೆ ನಾವು ಬಂದು ಕೂಡಲೇ ಬಂದು ದೋಣಿ ಹತ್ಕೊಂಡು ದೋಣಿ ಹೋಗಿದ್ದೆವು. ಹೋಗುವಾಗ ನಾವಂದ್ರೆ ಎಲ್ಲ ಜಾಕೆಟ್ಗೆ ಹಾಕ್ಲಿಲ್ಲ ಅಂತ ಅನ್ಸ್ಕೊಂಡಿದ್ದೆ. ಎಲ್ಲ ಜಾಕೆಟ್ ಹಾಕೊಂಡಿದ್ರು. ಜಾಕೆಟ್ ಅವ್ರು ಕೆಳ ಬಿದ್ದದ್ದು ಅಡಿ ಬಿದ್ರಲ್ಲ, ಅಡಿ ಬಿದ್ದವರು ಏನಾಗ್ಬೇಕು ಆಗಿದ್ದೇನೋ ಗೊತ್ತಿಲ್ಲ. ಈಗ ಮಣಿಪಾಲ್ ಕರ್ಕೊಂಡು ಹೋಗಿದ್ರಲ್ಲ, ಏನಾಗಿದೆ ಅಂತ ಗೊತ್ತಿಲ್ಲ. ಒಟ್ಟು ನಾವು ಎಲ್ಲ ಸೇವ್ ಮಾಡಕ್ಕೆ ಹೋಗಿದ್ದೇವೆ. ಕಡೆ ಅದನ್ನು ಜನರನ್ನು ಸೇವ್ ಆದ ನಂತರ ಕಡೆಗೆ ದೋಣಿನ ಸೇವ್ ಮಾಡಿ ಈಗ ಅಲ್ಲಿ ಕೋಡಿಯಲ್ಲಿ ಆ ದೋಣಿ ಇದಾಗಿ ಡ್ಯಾಮೇಜ್ ಆಗಿದೆ, ನೀರು ಬರ್ತಾ ಉಂಟು, ಅಲ್ಲಿ ಇಟ್ಟು ಬಂದಿದ್ದೇವೆ. ಈಗ ನಾವು
ಏನು ದುರಂತಕ್ಕೆ ಕಾರಣ ಏನು? ಅದು ದೊಡ್ಡ ಅಲೆ.
ಅಲೆದೇನಿಲ್ಲ, ದುರಂತಕ್ಕೆ ಏನು ಕಾರಣ ಇಲ್ಲ.
ಹಾಂ.
ಈ ಟೂರಿಸ್ಟ್ನವರು ಬಂದಿದ್ರಲ್ಲ, ಅವರ ನಿಯಂತ್ರಣ ಇರಲಿಲ್ಲ ಅವರಿಗೆ. ಅವನಂದ್ರೆ ಅವರು ಒಬ್ಬರ ಮೇಲೆ ಒಬ್ಬರು ಬಿತ್ಕೊಂಡು, ಈಗ ನಾವು ಗಾಡಿಯಲ್ಲಿ ಟೂ ವೀಲರ್ ಹೋಗುವಾಗ ಎರಡು ಜನ ಇದ್ದು ಮೂರನೇ ಜನ ಯಾರಾದ್ರೂ ಇದ್ರೆ ಅಂದ್ರೆ ಗಾಡಿಯಲ್ಲಿ ಇದ್ರೆ ಅಂದ್ರೆ ಒಬ್ರೊಬ್ರು ಕ್ರಾಸ್ ಹೋದ್ರೆ ಗಾಡಿ ಬ್ಯಾಲೆನ್ಸ್ ಕ್ರಾಸ್ ಹೋಗ್ತದೆ.
ಬ್ಯಾಲೆನ್ಸ್.
ಇದು ಇವ್ರು ಏನ್ ಮಾಡಿದ್ರು, ಇವರು ಇದು ಎಂಜಾಯ್ ಮಾಡುವಾಗ ಇವರು ಬಿತ್ಕೊಂಡು ದೋಣಿನ ಪಲ್ಟಿ ಆಗ್ಲಿಕ್ಕೆ ಕಾರಣ ಆಯ್ತು. ಅದು
ಎರಡು ದೋಣಿಯಲ್ಲಿ ಎಷ್ಟು ಜನ ಇದ್ರು?
ಒಂದೇ ದೋಣಿಯಲ್ಲಿ ಇದ್ದಿದ್ದು ಇವರು, ಒಂದೇ ದೋಣಿ, ಇದು ಒಂದೇ ದೋಣಿ, ಇದು ಎರಡು ದೋಣಿ ಇದಲ್ಲ, ಇದು ಒಂದೇ ದೋಣಿಯಲ್ಲಿ ಆಗಿತ್ತು.
ಹಾಂ, ಮತ್ತೊಂದು. ಹಾಂ, ಎಲ್ಲಿಂದ ಬಂದವರು?
ಎಷ್ಟು ಜನ ಇದ್ದಿದ್ರೆ ನಮ್ಗೆ ಇನ್ನೂ ಕನ್ಫರ್ಮ್ ನಮ್ಗೆ ಗೊತ್ತಿಲ್ಲ.
ಹಾಂ,
ಈಗ ನಮ್ಗೆ ಇಲ್ಲಿ ಬಂದ ನಂತರ ಎಷ್ಟಿದ್ರೆ ಯಾರಿದ್ದಿದ್ರು ಗೊತ್ತಿಲ್ಲ. ನಾವು ಒಟ್ಟು ಮೆಸೇಜ್ ಸಿಕ್ಕಿದ ನಂತರ ಕೂಡಲೇ ನಾವು ದೋಣಿ ತಗೊಂಡು ಹೋಗಿ ಸೇವೆ ಮಾಡ್ಲಿಕ್ಕೆ ಹೋಗಿದ್ದೇವೆ.
ನೀವೆಷ್ಟು ಜನ?
ನಾವು ಹೋಗುವ ಒಂದೇ ಜನ ಇದ್ದಿದ್ರು, ಮತ್ತೆಲ್ಲ ಸೇವೆ ಮಾಡಿದ್ರು.
ಅಲ್ಲ, ನೀವೆಷ್ಟು ಜನ ಹೋಗಿದ್ದೀರಿ ಸೇವ್ ಮಾಡಿ?
ನಾನು ಮತ್ತೆ ವಿಶ್ವನಾಥ್ ಶ್ರೀಯನ್ ಮತ್ತೆ ದಿನೇಶ್ ಕರ್ಕೆರ, ಮೂವರು.
ಹಾಂ, ಮೂವರು ಹೋಗಿದ್ದೆ. ಸಡನ್ಲಿ ಗೊತ್ತಾದ ತಕ್ಷಣ.
ಸಡನ್ ಗೊತ್ತಾದ್ಕೊಂಡು ಕೂಡಲೇ ಹೋಗಿದ್ದೇವೆ ನಾವು.
ಹಾಂ, ಜಾಸ್ತಿ ಆಗಿರ್ಬೋದು.
ಜಾಸ್ತಿ ಆಗಿ ಅಲ್ಲ, ಜನ ಜಾಸ್ತಿ ಆಗಿ ಡ್ಯಾಮೇಜ್ ಆಗಿದೆ. ಇಲ್ಲಿಗೆ ನಾವು ನಿಜವಾಗ್ಲೂ ದೋಣಿ ಮೀನುಗಾರಿಕೆ ಗೊತ್ತಿದ್ದವರು, ಜನ ಜಾಸ್ತಿ ಆಗಿ ಆಗಿದ್ದಲ್ಲ.
ಎಷ್ಟು
ಇವರಿಗೆ ನಿರ್ಲಕ್ಷ್ಯ, ಇವ್ರು ನಿರ್ಲಕ್ಷ್ಯ.
ನಿರ್ಲಕ್ಷ್ಯತನ ಟೂರಿಸ್ಟ್.
ಟೂರಿಸ್ಟ್ ನಾವು ಇದು ತುಂಬ ನಾವು ಇಲ್ಲಿ ಹೇಳ್ತೇವೆ, ಟೂರಿಸ್ಟ್ ಬರುವಾಗ ಇಲ್ಲಿ ಸಮುದ್ರ ಬದಿಯಲ್ಲಿ ಸ್ವಿಮ್ಮಿಂಗ್ ಮಾಡ್ತಾರೆ, ಸ್ವಿಮ್ಮಿಂಗ್ ಬರಲ್ಲ ತುಂಬ ಸತಿ ಹೇಳಿದ್ರೆ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ ಅವರು, ನಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ.
ಇದೀಗ.
ನಾವೀಗ ಅವರು ಈಗ ನೀರಿದೇನು ವಿಷಯ ಅಂತ ಅವ್ರಿಗೆ ಗೊತ್ತಿರುತ್ತೆ, ನಮ್ಮ ಸ್ಥಳೀಯರಿಗೆ ಗೊತ್ತಿರ್ತದೆ, ಎಷ್ಟು ಜನ ಹಾಕೊಂಡು ಹೋಗ್ಬೇಕು, ಎಷ್ಟು ಜನ ಹೋಗ್ಬೇಕಂತ ಗೊತ್ತಿರ್ತದೆ. ಇವ್ರೇನು ಅವರವರು ಎಂಜಾಯ್ ಮಾಡುವಾಗ ಅವ್ರಿಗೆ ಏನು ಆಗ್ತದೆ ಅಂತ ಗೊತ್ತಿರಲಿಲ್ಲ. ಅವರು ಅಜಾಗ್ರತೆಯಿಂದ ಈ ದೋಣಿ ದುರಂತಕ್ಕೆ ಕಾರಣ ಆಯ್ತಂತ ನನ್ನ ಲೆಕ್ಕ, ನನ್ನ ಪ್ರಕಾರ, ನಾನು ತಿಳಿದ ಪ್ರಕಾರ ಅವರ ಅಜಾಗ್ರತೆಗೆ ದೋಣಿ ದುರಂತ ಆಯ್ತಂತ.